ಸರ್, ನಿನ್ನೆ
ನಾನು ಇದ್ದೆ, ನೀವೆಲ್ಲ ಭೇಟಿ ಮಾಡಬೇಕು ಅಂತ ನಾನು ಸಿಎಂ ಜೊತೆ ಮೈಸೂರಿಗೆ ಯಾಕೆ ಹೋದೆ ಅಂದ್ರೆ, ಅಲ್ಲಿ ನೀರು ಕುಡಿದು ಸತ್ತೋಗ್ಬಿಟ್ಟಿದ್ರು ಒಬ್ರು, 30 ಜನ ಹಾಸ್ಪಿಟಲ್ ಇದ್ರು. ಅದು ನಮ್ಮ ಇಲಾಖೆದೆ. ಅದಕ್ಕೇನೆ ನಾನು, ರಹೀಮ್ ಖಾನು, ಸಿದ್ದರಾಮಯ್ಯ ಸಾಹೇಬರು, ಮಾದೇವಪ್ಪಣ್ಣು, ವೆಂಕಟೇಶ್ ಅಣ್ಣ, ನಾವು 5 ಜನ ಆ ಜಾಗಕ್ಕೆ ಹೋಗ್ಬೇಕಾಗಿತ್ತು. ಅದಕ್ಕೆ ಹೋದ್ರೆ ನನ್ಗೆ ಗೊತ್ತಾಯ್ತು ನೀವೆಲ್ಲ ಬಂದಿದ್ದೀರಾ ಅಂತ ಹೇಳಿ. ಆಲ್ರೆಡಿ ಹೇಳಿದ್ದೀವಿ.
ಡಿ.ಕೆ. ಶಿವಕುಮಾರ್ ಸಾಹೇಬರು ಒಪ್ಕೊಂಡು ಸಿಎಂ ಸಾಹೇಬರು ಹೇಳಿದ್ದಾರೆ. ಬಟ್ ನೀವು ಒತ್ತಡ ಹಾಕ್ಬೇಕು ನಮ್ಮ ಪರವಾಗಿ, ದಯಮಾಡಿ ಸಹಾಯ ಮಾಡಬೇಕು ರಮೇಶ್ ಕುಮಾರ್
ಡೆಫಿನೆಟ್ಲಿ ನಮ್ಗೆ ಒಂದ್ ನಿಮಿಷ ಕುಂತು
ರಮೇಶ್ ಕುಮಾರ್ ಸ್ವಾಮಿಗಳಿಗೆ ರೆಕಮೆಂಡ್ ಮಾಡೋದೇ ಬೇಕಾಗಿಲ್ಲ ನೀವು.
ನಮ್ಮ ಇಲ್ಲ, ನಮ್ಮ ಅಭಿಮಾನ.
ಅವ್ರು
ನಾವೆಲ್ಲ ನಂಬರ್ 1 ಅಲ್ಲಿ ಇರೋರು,
మీ గమనం కాదు.
ನೋಡ್ರಿ, ಕೋಲಾರ ಜಿಲ್ಲೆಯಲ್ಲಿ ನಾನು ಉಸ್ತುವಾರಿ ಮಂತ್ರಿಯಾಗಿ ಮತ್ತೆ ನಮ್ಮ ಶಾಸಕರುಗಳು ಎಲ್ಲ ಇದ್ದಾರೆ.
ನಂಬರ್ 1 ಅಲ್ಲಿ ಇರೋರು ನಾವೆಲ್ಲ.
ನಾವೆಲ್ಲರೂ ಅತ್ಯಂತ ಸಂತೋಷಪೂರ್ವಕವಾಗಿ ರಮೇಶ್ ಕುಮಾರ್ ಸಾಹೇಬರಿಗೇನೆ MLC ಮಾಡ್ಬೇಕು ಅಂತ ಕೇಳ್ಕೊತೀವಿ.
ಸುರೇಶ್ ಕೆ ಮಂಜೂರ್ ಕೆ.
ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಿಂದ ಹಾಗೂ ನಮ್ಮ ಜಿಲ್ಲೆಯಿಂದ ಬಹಳಷ್ಟು ಜನ ನಿನ್ನೆ ಬೆಂಗಳೂರು ಹೋಗ್ಬಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿ ಬಂದಿದ್ದೇವೆ. ನಮ್ಮ ಕೆಪಿಸಿಸಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಸಾಹೇಬರನ್ನು ಭೇಟಿ ಮಾಡಿ, ಕೃಷ್ಣ ಬೈರೇಗೌಡರನ್ನು ಭೇಟಿ ಮಾಡಿ, ನಜೀರ್ ಅಹಮದ್ ಸಾಹೇಬ್ರ ಎಲ್ಲರನ್ನೂ ಭೇಟಿ ಮಾಡಿ ಬಂದಿದ್ದೇವೆ. ಮುಖ್ಯವಾಗಿ ಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರನ್ನು ಭೇಟಿಯಾದ ಉದ್ದೇಶ, ಶ್ರೀಮಾನ್ ಶ್ರೀ ರಮೇಶ್ ಕುಮಾರ್ ಅವರು ವಿಧಾನಸಭಾ ಚುನಾವಣೆ ಸೋತಿದ್ದಾರೆ. ಯಾವುದೇ ಕಾರಣಕ್ಕೂ ಅವರು ಮೂಲೆ ಗುಂಪು ಆಗಬಾರ್ದು. ಮುತ್ಸದ್ದಿ ರಾಜಕಾರಣಿ, ಹಿರಿಯ ರಾಜಕಾರಣಿ, ಒಂದು ಯೋಗ್ಯತೆ ಇರ್ತಕ್ಕಂಥ ರಾಜಕಾರಣಿ ಆಗಿರೋದ್ರಿಂದ ಅವರು ಈ ಸಮಾಜಕ್ಕೆ ಬೇಕು, ಈ ರಾಜ್ಯಕ್ಕೂ ಬೇಕು, ಅಷ್ಟೇ ಮುಖ್ಯ ಕಾಂಗ್ರೆಸ್ ಪಕ್ಷಕ್ಕೂ ಬೇಕಾಗಿದ್ದಾರೆ. ಇಡೀ ನಮ್ಮ ಜಿಲ್ಲೆಗೆ ಅವ್ರು ಬೇಕಾಗಿರೋ ವ್ಯಕ್ತಿ ಆದ್ರಿಂದ ನಿನ್ನೆ ಜಿಲ್ಲೆಯಾದ್ಯಂತ ಹೋಗಿ ನಾವು ಮನವಿ ಮಾಡಿಕೊಂಡಿದ್ದೇವೆ. ದಯಮಾಡಂತ ರಾಜಕಾರಣಿಗಳನ್ನು ನೀವು ಮಾಡಿ ಒಂದು MLC ಮಾಡಿಕೊಂಡು ಒಂದು ಮಂತ್ರಿ ಸ್ಥಾನ ಅವ್ರಿಗೆ ಕೊಟ್ಟು ಅವರನ್ನ ಜೊತೆಯಲ್ಲಿ ಇಟ್ಕೋಬೇಕು. ಆ ಮೂಲಕ ಸಮಾಜಕ್ಕೆ ಒಳ್ಳೇದಾಗ್ತದೆ, ನಮ್ಮ ಜಿಲ್ಲೆಗೆ ಒಳ್ಳೇದಾಗ್ತದೆ, ಕಾಂಗ್ರೆಸ್ ಪಕ್ಷಕ್ಕೂ ಒಳ್ಳೇದಾಗ್ತದೆ ಅಂತ ನಾವು ಹೇಳಿದ್ದೇವೆ. ಇಡೀ ರಾಜ್ಯಕ್ಕೆ ಬೇಕಾಗಿರ್ತಕ್ಕಂಥ ವ್ಯಕ್ತಿ ಅವರು. ಅವರು ಸ್ಪೀಕರ್ ಆಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲರಿಗೂ ಗೊತ್ತಿದೆ, ಆರೋಗ್ಯ ಸಚಿವರಾಗಿದ್ದಾಗ ಮಾಡಿರ್ತಕ್ಕಂಥ ಕೆಲಸ ಎಲ್ಲ ಗೊತ್ತಿದೆ. 20,000 ಮನೆ ಕ್ಷೇತ್ರ ತರ್ತಕ್ಕಂಥ ಕೆಪಾಸಿಟಿ ಇರ್ತಕ್ಕಂಥ ಮಹಾನ್ ನಾಯಕರವರು. ಅದರಿಂದ ಅವ್ರಿಗೆ ದಯಮಾಡಿ ಒಂದು ಅವಕಾಶ ಮಾಡಿಕೊಡ್ಬೇಕು. ಅವ್ರನ್ನ MLC ಮಾಡೋ ಮುಖಾಂತರ ಮಂತ್ರಿಮಂಡಲ ತಗೋಬೇಕು ಅಂತ ನಾವು ಏನು ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಇವಾಗ ಉಸ್ತುವಾರಿ ಸಚಿವರು ಬರ್ತಾರೆ ಅಂತ ಗೊತ್ತಾಗಿದೆ, ನಾವು ಸಿಕ್ಕಿಲ್ಲ, ಅವ್ರನ್ನೂ ಮಾತಾಡೋಣ ಬಂದಿದ್ದೀವಿ. ದಯಮಾಡಿ ಕಾಂಗ್ರೆಸ್ ಪಕ್ಷ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂತ ಬೇಡ್ಕೊಳ್ತೀವಿ.
Okay sir.